ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸಂತರಲ್ಲಿ, ಸತ್ಪುರುಷರಲ್ಲಿ, ಅವಧೂತರಲ್ಲಿ, ಎಲ್ಲ ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಲವು ಮಾತೇನು ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪೂಜ್ಯ ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಚರಿತಾಮೃತದ ಮುಂದುವರಿದ ಭಾಗವಾಗಿ ಇವತ್ತಿನ ಈ ಪ್ರವಚನ ಮಾಲಿಕೆಯನ್ನು ಶುರು ಮಾಡ್ತಾ ಇದ್ದೇನೆ. ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢರು ಪ್ರಜ್ವಲಿಸುತ್ತಿರುವಾಗ ಅವರ ಕಾಂತಿ ನಾಡಿನ ತುಂಬೆಲ್ಲ ಹಬ್ಬಿತ್ತು. ಆ ಪ್ರಜ್ವಲಿಸುವ ಕಾಂತಿಯ ಬೆಳಕಿನಿಂದ ಎಷ್ಟೋ ಜನ ತಮ್ಮ ಅಂಧಕಾರದ ಆ ಅಂಧತ್ವವನ್ನು ತೊಲಗಿಸಿ ಜ್ಞಾನ ಜ್ಯೋತಿಯನ್ನ ತಮ್ಮ ಮನದಲ್ಲಿ ಮತ್ತು ಮನೆಗಳಲ್ಲಿ ಬೆಳಗಿಸಿಕೊಂಡು ಲೌಕಿಕ ಜ್ಞಾನವನ್ನ ಮರೆತು ಪಾರಮಾರ್ಥದ ಕಡೆ ನಡೀತಾ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಹೀಗಿರುವಾಗ ಹುಬ್ಬಳ್ಳಿಯೊಳಗೆ ಒಂದು ಬ್ರಾಹ್ಮಣ ಕುಟುಂಬ, ರಮಾನಾಥ ಅನ್ನುವಂತಹ ಪತಿ, ಪತ್ನಿ ಕೃಷ್ಣಾಬಾಯಿ. ಬ್ರಾಹ್ಮಣ ಕುಟುಂಬ ನೋಡ್ರಿ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ಎಲ್ಲ ಪೂಜಾ ಕೈಂಕರ್ಯಗಳನ್ನ ದಿನನಿತ್ಯ ಮಾಡಿಕೊಂಡು ಇದ್ದದರಲ್ಲಿಯೇ ಸಂತುಷ್ಟವಾದಂತಹ ಜೀವನವನ್ನ ನಡೆಸ್ತಾ ಇದ್ರು. ಕೃಷ್ಣಾಬಾಯಿಗೆ ಏನಾಗ್ತಿತ್ತು ಅಂತಂದ್ರೆ, ಮಕ್ಕಳ ಹುಟ್ಟುತ್ತಿದ್ದು, ಆದ್ರೆ ಸ್ವಲ್ಪ ದಿನದ ಆದ ನಂತರ ಅವು ಮರಣಿಸ್ತಾ ಇದ್ದು, ಸಾಯ್ತಾ ಇದ್ದು. ಹೀಗಿದ್ದಾಗ ಒಂದು ಮಗ ಮಗ ಹುಟ್ಟಿದ್ದ ಕೃಷ್ಣಾಬಾಯಿಗೆ. ಅವಾಗ ಮಗ ನೋಡ್ರಿ ದೊಡ್ಡವಾಗ್ಯಾನ, ಬಾಳಿ ಬದುಕಬೇಕಾದ ಮಗ ಎಂಟನೇ ವರ್ಷದ ತುಂಬದ್ರೊಳಗ ಉಪನಯನ ಮಾಡಬೇಕು ಅಂಥೇಳಿ ಆ ಕುಟುಂಬ ಮಗನಿಗೆ ಉಪನಯನದ ಸಿದ್ಧತೆಯನ್ನ ಮಾಡ್ತಾ ಇತ್ತು. ರಮಾಕಾಂತ ಏನ್ ಮಾಡಿದ್ದ ಅಂತಂದ್ರೆ ಎಲ್ಲ ಬಂಧು ಬಾಂಧವರಿಗೆ, ಬ್ರಾಹ್ಮಣ ಸಮಾಜಕ್ಕೆ ಎಲ್ಲ ಎಲ್ಲರಿಗೂ ಏನ್ ಮಾಡಿದ್ದ ಅಂತಂದ್ರೆ, ಮಗನ ಉಪನಯನ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರ್ರಿ, ಅವನಿಗೆ ಆಶೀರ್ವಾದ ಮಾಡಿ ಹೋಗ್ರಿ ಅಂತ ಹೇಳಿ ಆಮಂತ್ರಣ ಕೊಟ್ಟು ಅದರ ತಯಾರಿ ನಡೆಸ್ತಾ ಇದ್ದ. ಹೀಗಿದ್ದಾಗ ನೋಡ್ರಿ, ಇನ್ ಎರಡ್ ಮೂರು ದಿವಸಲೇ ಏನಿತ್ತು ಅಂತಂದ್ರ ಮನೆಯೊಳಗ ಕಾರ್ಯಕ್ರಮ, ಉಪನಯನ ಕಾರ್ಯಕ್ರಮ, ಯಜ್ಞೋಪವೀತ ಧಾರಣ ಕಾರ್ಯಕ್ರಮ. ಮನೆಯನ್ನ ತಳಿರು ತೋರಣಗಳಿಂದ ಸಿಂಗರಿಸ್ತಾ ಇದ್ರು. ಸಿಂಗರಿಸುತ್ತಾ ಇರುವ ಸಂದರ್ಭದೊಳಗೆ ಹೆಂಡತಿ ಕೃಷ್ಣಾಬಾಯಿ ಬಂದು ರಮಾಕಾಂತ ಹೇಳ್ತಾಳ, ನೋಡ್ರಿ, ಎಲ್ಲರನ್ನೂ ಕರೆದಿದ್ದೀರಿ, ಬಂಧು ಬಾಂಧವರನ್ನ ಕರೆದಿದ್ದೀರಿ, ಸಮಾಜದ ಜನರನ್ನೆಲ್ಲ ಕರೆದಿದ್ದೀರಿ, ಆದ್ರೆ ಒಂದು ಕೆಲಸ ನಾವು ಮಾಡಿಲ್ಲ. ಹೌದಾ, ಯಾವ ಕೆಲಸ ಮಾಡಿಲ್ಲ ಅಂತ ಹೇಳಿ ಕೇಳಿದ ಗಂಡ. ಅಲ್ರಿ, ಮತ್ತ ಸಿದ್ಧಾರೂಢರನ್ನ ನೀವು ಕರೆದಿಲ್ಲ ಯಾಕ ಅಂತ ಕ ಕೇಳಿದಳು ಕೃಷ್ಣಾಬಾಯಿ ನೋಡ್ರಿ. ಹೀಗಿದ್ದಾಗ ಗಂಡ ನೋಡ್ರಿ, ಯಾಕ ಕರಿಬೇಕು ಅವ್ರನ್ನ ಅಂತ ಹೇಳಿ ಅಂದ್ಬಿಟ್ಟ. ಯಾಕ ಅವ್ರನ್ನ ಕರಿಬೇಕು ಅಂತಂದಾಗ ಕೃಷ್ಣಾಬಾಯಿ ಅಂದಳು, ಅಲ್ರಿ, ಮತ್ತ ನಮಗ ಮಕ್ಕಳು ಹುಟ್ಟುತ್ತಿದ್ದು ಸ್ವಲ್ಪ ದಿವಸ ಆದ ಬಳಕ ಮರಣಿಸ್ತಾ ಇದ್ದು. ಹೀಗಿದ್ದಾಗ ಎಷ್ಟು ಪೂಜಾ ಕೈಂಕರ್ಯಗಳನ್ನೆಲ್ಲ ಮಾಡಿ ಮಕ್ಕಳನ್ನ ಉಳಿಸ್ಕೋಬೇಕು ಅಂತ ಹೇಳಿ ನಾನು ವ್ರತಾಚರಣೆಗಳನ್ನ ಪೂಜೆಗಳನ್ನ ಸಾಕಷ್ಟು ಮಾಡಿದೆ. ಆದ್ರ ಅವು ಯಾವೂ ಫಲ ಸಿಗ್ಲಿಲ್ಲ. ಯಾರೋ ಒಬ್ರು ಹೇಳಿದ್ರು, ಆರೂಢರನ್ನ ನೀನ ಭೇಟಿಯಾಗಿ ಅವರನ್ನ ಕೇಳ್ಕೋವ, ಅವಾಗ ನಿನಗೆ ಅವರಿಂದನ ಏನಾದರೂ ಒಳ್ಳೇದಾಗ್ತೈತಿ ಅಂತಂದಾಗ ನಾ ಏನ್ ಮಾಡೀನ್ರಿ, ಸಿದ್ಧಾರೂಢರನ್ನ ಭೇಟಿಯಾಗಿ ನನ್ನ ಅಳಲನ್ನ ಅವ್ರ ಮುಂದೆ ತೋಡ್ಕೊಂಡಿದ್ದೆ. ಅವರಿಗೆ ನಾನು ಒಂದು ಮಾತು ಕೊಟ್ಟಿದ್ದೆ. ಏನು ಅಂತಂದ್ರ, ನನ್ನ ಮಗ ಎಲ್ಲರೇ ನಮ್ಮ ಮುಂದ ಉಳದಂದ್ರ ಆ ಮಗನ ಉಪನಯನಕ್ಕ ನಿಮ್ಮನ್ನ ಕರೆಸ್ತೇನೆ. ಆ ಉಪನಯನಕ್ಕ ನಿಮ್ಮನ್ನ ಕರೆಸಿ ನಮ್ಮ ಕೈಲಾದ ಮಟ್ಟಿಗೆ ನಾವು ತನುಮನ ಧನದಿಂದ ತಮ್ಮ ಸೇವೆಯನ್ನ ಮಾಡಿ, ನಾವು ಪೂಜಾ ಕೈಂಕರ್ಯಗಳನ್ನ ಮಾಡಿ, ಷೋಡಶ ಉಪಚಾರಗಳನ್ನ ಮಾಡಿ ನಿಮ್ಮನ್ನ ಸಂತೃಪ್ತಗೊಳಿಸ್ತೀವಿ ಅಂತ ಹೇಳಿ ನಾನು ಮಾತು ಕೊಟ್ಟಿದ್ದೆ. ಅದಕ್ಕೆ ಅವರೂ ಕೂಡ ಏನಪ್ಪಾ ಅಂತಂದ್ರ ನನಗ ಆಶೀರ್ವಾದ ಮಾಡಿ ನನ್ನ ಮಗ ಉಳಿಲಾಕ ಕಾರಣೀಕರ್ತರಾಗ್ಯಾರ. ಮತ್ತ ಇಂಥ ಕಾರ್ಯಕ್ರಮಕ್ಕ ಅವ್ರನ್ನ ಕರೀದಿದ್ರ ಹೆಂಗ್ರಿ, ಅದಕ್ಕ ಅವ್ರನ್ನ ಕರೆಯೋಣ ಆಮೇಲೆ ಅವರಿಗೆ ಷೋಡ ಷೋಡಶ ಉಪಚಾರಗಳನ್ನ ನಾವು ಮಾಡೋಣ ಅಂತ ಹೇಳಿ ಕೃಷ್ಣಾಬಾಯಿ ನೋಡ್ರಿ ಗಂಡಗ ಪರಿಪರಿಯಾಗಿ ಬೇಡ್ಕೊಂಡ್ಲು. ಗಂಡ ಸಿಟ್ಟಿಗೇರಿದ್ದ. ಅವಂದೇನು, ನಮ್ಮ ಸಮಾಜದೊಳಗಿರುವಂತ ಸಾಕಷ್ಟು ಜನ ಅದಾರ, ಅವ್ರನ್ನೆಲ್ಲಾ ಬಿಟ್ಟ ಇವ್ರನ್ಯಾಕ ಕೇಳಾಕ್ ಹೋಗಿದ್ದಿ ಅಂತ ಹೇಳಿ ಅವಂದು. ಅವಾಗ ಗಂಡಿದ್ದಾವ ಕೃಷ್ಣಾಬಾಯಿಗೆ ಬೈಲಕತ್ತ, ಎಷ್ಟು ಹುಚ್ಚಿದ್ದೀನಿ, ನಮ್ಮ ಮನೆಗೆ ಬಂಧು ಬಾಂಧವರು ಬರ್ತಾರ, ಅಣ್ಣತಮ್ಮರು ಬರ್ತಾರ, ನಾವು ಬ್ರಾಹ್ಮಣರು, ಅದನ್ನ ಬಿಟ್ಟ ನೀನು ಬೇರೆ ಪಂಥದವರನ್ನ ಯಾಕೆ ಆಹ್ವಾನ ಮಾಡಿದಿ ಅತ ಅಂದ್ರಂದ್ರ ನನಗ ಅಸಹ್ಯ ಆಗುವುದಿಲ್ಲೇನ? ಮತ್ತ ನಿನಗ ನಮ್ಮೊಳಗ ಇರುವಂತ ಸಾಕಷ್ಟು ಸ್ವಾಮಿ ಸಂತರು ಎಲ್ಲ ಇದ್ರು, ಅವ್ರನ್ನೆಲ್ಲ ಮತ್ತ ನೀನು ವರಸಿ ನೀನು ವರ ಪಡೆಯುವುದನ್ನ ಬಿಟ್ಟ ಇವ್ರ ಹತ್ತಿಗೆ ಯಾಕೆ ಹೋಗಿ ಇಂಥ ವರ ಪಡ್ಕೊಂಡು ಬಂದಿದಿ ಅಂತ ಹೇಳಿ ಗಂಡ ಸಿಟ್ಟಿಗೆರಕತ್ತ. ನೋಡ್ರಿ, ಅವರ ಆಶೀರ್ವಾದದಿಂದ ತನ್ನ ಮಗ ಉಳದಾನಂತ ಹೇಳಿ ಹೆಂಡತಿ ಹೇಳಾಕತ್ತಾಳ. ಆದ್ರ ಅದನ್ನ ಕೇಳುವಂತಹ ತಾಳ್ಮೆ ಗುಣ, ಒಳ್ಳೆಯ ಗುಣ ಅವನಿಗಿರ್ಲಿಲ್ಲ. ಅವಂದೇನು, ಅವರ ಸಮಾಜದೊಳಗ ಅವಂಗ ಕೆಟ್ಟ ಹೆಸರು ಬರ್ತೈತಿ, ನಮ್ಮ ಕುಲದವ್ರನ್ನ ಬಿಟ್ಟು ಬ್ಯಾರೆ ಕುಲದವ್ರನ್ನ ಯಾಕ ತಂದಿದಿ ಅಂತ ಹೇಳಿ ಜನರು ನನಗ ಬೈತಾರೋ ಅನ್ನುವಂಥದ್ದು ಅವಂಗ ಚಿಂತೆ. ನೋಡ್ರಿ ಎಂತ ವಿಚಿತ್ರ ನೋಡ್ರಿ. ಭಕ್ತಿಗೆ ಜಾತಿ ಮತ ಪಂಥಗಳ ಹಂಗ ಇರುತ್ತೇನೋ? ಎಂದೂ ಇರುವುದಿಲ್ಲ. ಗುರು ಆದವ ನಿರ್ಗುಣ ಸಂಪನ್ನನಾದಂತವ ದೇಹಿ ಅಂತ ಹೇಳಿ ಯಾರು ಬರ್ತಾರ ಅಂತ ಹೇಳಿ ಅವೇನ್ ಕಾಯ್ಕೊಂತ ಕುಂತಿರ್ತಾನ. ಬಂದವರಿಗೆ ಆಶೀರ್ವಾದ ಮಾಡೋದೇ ಗುರುವಿನ ಕೆಲಸ. ಬಂದವರಿಗೆ ನೀವು ಯಾವ ಜಾತಿಯವರು, ಯಾವ ಕುಲದವರು ಇಂಥದ ಗುರು ಎಂದೂ ಮಾಡೋದಿಲ್ಲ. ಅಷ್ಟಕ್ಕೂ ಅಂತದ ಮಾಡ್ತಾನಂದ್ರ ಅವ ಗುರುನೇ ಅಲ್ಲ. ಈಗ ನೀವು ಈಗಿನ ಗುರು ಪರಂಪರೆ ಅದು ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದ. ಆದ್ರ ನಿಜವಾದ ಗುರು ಆ ರೀತಿ ಮಾಡುವವನಲ್ಲ. ಹಾಗಿದ್ದಾಗ ಸಿದ್ಧಾರೂಢರ ಆಶೀರ್ವಾದದಿಂದ ಮಗು ಉಳ್ದದ. ಅವಾಗ ಅವರನ್ನ ಕರೀದಿದ್ರೆ ಹೆಂಗ ಅಂತ ಹೇಳಿ ಹೆಂಡತಿ ದುಃಖಿಸ್ತಾ ಇದ್ಳು, ಕೃಷ್ಣಾಬಾಯಿ ದುಃಖಿಸ್ತಾ ಇದ್ಳು. ಅವಾಗ ಗಂಡಿದ್ದವ ಸುತಾರಾಮ್ ಒಪ್ ಒಪ್ಲಿಲ್ರಿ ಅದನ್ನ ಮಾತ. ಏ ಅವ್ರನ್ನ ಕರ್ಸಾಕ ಆಗುದಿಲ್ಲ, ನಾಯನ್ ಅವ್ರನ್ನ ಕರ್ಕೊಂಡು ಬರುದಿಲ್ಲ ಅಂತೇಳಿ ಅಂದ್ಬಿಟ್ಟ. ಅವಾಗ ಕೃಷ್ಣಾಬಾಯಿಗೆ ಬಹಳ ದುಃಖ ಆಯ್ತು. ನಿಜವಾದ ಭಕ್ತಿ ಅವಳು ಕೃಷ್ಣಾಬಾಯಿ ಬಹಳ ದುಃಖಿತಳಾದಳು. ಯಾವುದೋ ಒಂದು ಮನೆಯ ಮೂಲೆಯೊಳಗ ಕುಂತ ಸಿದ್ಧಾರೂಢರನ್ನ ಮನದಲ್ಲಿ ನೆನೆತಾ ಇದ್ದಾಳೆ, ಮನದಲ್ಲಿ ನೆನೆತಾ ಇದ್ದಾಳೆ. ಯಪ್ಪ ಸಿದ್ಧಾರೂಢ, ನಿನ್ನ ಆಶೀರ್ವಾದ ಬಲದಿಂದ ನಾನು ತಾಯ್ತನವನ್ನ ಅನುಭವಿಸೇನಪ್ಪ.
ನಿನ್ನ ಆಶೀರ್ವಾದದಿಂದ ನಾನು ತಾಯ್ತನವನ್ನ ಅನುಭವಿಸ್ತೇನೆ. ಆದ್ರ ಗಂಡ ಇದ್ದಾವ ನಿನ್ನ ಕರೆಸೋದು ಬ್ಯಾಡ ಅನ್ಲಿಕತ್ತಾನ, ಮತ್ತಿನ್ ಹೆಂಗ ಮಾಡೋದಪ್ಪ? ನೀನ ಹೆಂಗರ ಮಾಡಿ ನಮ್ಮ ಈ ಕಾರ್ಯಕ್ರಮಕ್ಕ ಮಗುವಿನ ಉಪನಯನಕ್ಕ ನೀನು ಬರಬೇಕು, ನನ್ನ ಮಗನಿಗೆ ಆಶೀರ್ವಾದ ಮಾಡ್ಬೇಕಪ್ಪ ಅಂತ ಹೇಳಿ ಮನದೊಳಗ ಆರೂಢರನ್ನ ನೆನಿತಾ ಇದ್ದಾಳ, ಭಕ್ತಿಯಿಂದ ಕರೀತಾ ಇದ್ದಾಳ, ಭಕ್ತಿಯಿಂದ ಕರೀತಾ ಇದ್ದಾಳ. ಭಕ್ತರ ಕೂಗಿಗೆ ಕಟಿ ಬೀಳುವುದೇ ಗುರುವಿನ ಕೆಲಸ. ಭಕ್ತರ ಕೂಗಿಗೆ ಕಟಿ ಬೀಳುವುದೇ ಗುರುವಿನ ಕೆಲಸ. ಈ ಮಾತು ಆ ಮಠದೊಳಗಿರುವಂತಹ ಆರೂಢರಿಗೆ ಮುಟ್ಟಿತ್ತು, ಮಠದೊಳಗಿರುವಂತಹ ಆರೂಢರಿಗೆ ಮುಟ್ಟಿತ್ತು. ಅವಾಗ ಈ ವಿಚಾರ ನೋಡ್ರಿ, ಆರೂಢರ ಮನಕ್ಕೆ ಏನು ಮುಟ್ಟಿತ್ತು, ಇವರ ಅಂತರಾತ್ಮದಲ್ಲಿ ಆರೂಢರ ವಾಣಿ ಏನಿತ್ತು ಅಂತಂದ್ರ ಅದು ಕೃಷ್ಣಾಬಾಯಿಗೆ ಕೇಳಿಸ್ತಾ ಇತ್ತು. ಕೃಷ್ಣಾಬಾಯಿ, ಏ ಕೃಷ್ಣಾಬಾಯಿ, ಯಾಕೆ ದುಃಖಿತಳಾಗಿದೀವ ಯವ್ವ, ಯಾಕೆ ದುಃಖಿತ ಆಗಿದಿ? ನೀ ಏನ್ ಕಾಳಜಿ ಮಾಡಬೇಡ, ನನ್ನನ್ನ ಕರೆಸ್ಬೇಕಂತ ಹೇಳಿ ನೀನು ಬಹಳ ಇಚ್ಛೆ ಪಡ್ಲಿಕತ್ತಿದಿ, ಆದ್ರೆ ನಿನ್ನ ಗಂಡ ಬ್ಯಾಡ ಅನ್ಲಿಕತ್ತಾನ, ಆದ್ರೂ ಏನು ಕಾಳಜಿ ಮಾಡಕ್ ಹೋಗಬೇಡ, ಅದಕ್ಕೆ ನಾನು ಮಾರ್ಗೋಪಾಯ ಒಂದ ಎಲ್ಲ ನಾನು ಮಾಡ್ತೀನಿ, ನೀನೇನು ದುಃಖಿಸ್ಬೇಡವ ತಾಯಿ, ಕಾರ್ಯಕ್ರಮದ ತಯಾರಿ ಒಳಗ ನೀನು ಮುಂದುವರಿ ಅಂತ ಹೇಳಿ ಅವಳಿಗೆ ವಾಣಿ ಆಯ್ತು. ನೋಡ್ರಿ, ಎಷ್ಟು ಅದ್ಭುತವಾದ ವಾಣಿ. ಇಂತಹ ಭಕ್ತಿ ಇರ್ಬೇಕ್ರಿ ಜನರಲ್ಲಿ, ಇಂತಹ ಭಕ್ತಿ ಇರ್ಬೇಕು. ನಾವು ಯಾವುದೋ ಮಠ ಮಂದಿರ ಗುಡಿ ಗುಂಡಾರ ಎಲ್ಲ ಸುತ್ತಾಕ್ತೇವ್, ಆದ್ರೆ ನಿಜವಾದ ಭಕ್ತಿ ನಮ್ಮ ನಮ್ಮ ಅಂತರಾತ್ಮದೊಳಗಿರ್ತದ. ಈ ಅಂತರಾತ್ಮದ ಕೂಗು ಗುರುವಿಗೆ ಅಷ್ಟೇ ಅಲ್ಲ, ಪರಮಾತ್ಮಗ ಮುಟ್ಟುತ್ತದ ಅಂದ ಬಳಕ ಅಂತಹ ಭಕ್ತಿಯನ್ನ ನಾವು ಮಾಡ್ಬೇಕಾಗ್ತತಿ, ಅಂತಹ ಭಕ್ತಿ ಮಾಡ್ಬೇಕಾಗ್ತದೆ. ಅದು ನಿಷ್ಕಲ್ಮಶವಾದ ಭಕ್ತಿ ಇರಬೇಕು. ಇಂತಹ ನಿಷ್ಕಲ್ಮಶವಾದ ಭಕ್ತಿಗೆ ಸಿದ್ಧಾರೂಢರ ವಾಣಿ ಏನಾಗಿತ್ತು, ಅವಳಿಗೆ ಕೊಂಚ ನಿರಾಳ ಆಗಿತ್ತು, ಕೊಂಚ ನಿರಾಳ. ಆದ್ರ ಎಲ್ಲೋ ಒಂದು ಮನಸ್ಸಿನೊಳಗೆ ಏನ್ ಅನ್ಸುತ್ತು, ನನ್ನ ಗಂಡನೂ ಕೂಡ ಆರೂಢರನ್ನ ಕರೆದಿದ್ದಂದ್ರ ಎಷ್ಟು ಆನಂದ ಆಗ್ತಿತ್ತು ಆಕೆಗೆ, ಎಷ್ಟು ಆನಂದ ಆಗ್ತಿತ್ತು. ಹೃದಯದೊಳಗ ಆನಂದದ ಸಾಗರದ ಅಲೆಗಳ ಎಳತಿದ್ದು ಅಲ್ರಿ, ಎಳತಿದ್ದು ಅಲ್ಲ. ಆದ್ರೆ ಗಂಡ ಸುತಾರಾಮ್ ಇದನ್ನೇನು ಒಪ್ಪಲಿಲ್ಲ ಅಂತಂದ್ರ ಸಿದ್ಧಾರೂಢರನ್ನ ಕರೆಸೋದು ಬ್ಯಾಡ ಅಂತಿದ್ದ. ನೋಡ್ರಿ, ದಿನ ಕಳೀತು, ಎರಡ್ ಮೂರು ದಿವಸದೊಳಗ ಹಿಂದ ಅದು ತಯಾರಿ ಏನಾಗಿತ್ತು ಆ ಎಲ್ಲ ದಿನ ಕಳೀತು, ಬಂದಿತು ಉಪನಯನದ ದಿವಸ ಬಂದಿತು. ಎಲ್ಲ ಬಂಧು ಬಾಂಧವರು ಮನ್ಯಾಗ ತುಂಬಲಿಕತ್ರು, ಅಣ್ಣತಮ್ಮರು ಬಂದ್ರು, ಸಮಾಜದ ಹಿರಿಯರು ಬಂದ್ರು, ಬ್ರಾಹ್ಮಣ ಕುಟುಂಬದ ಎಲ್ಲ ಪರಿವಾರ ಸೇರ್ತಾ ಬಂತು.
ಏನ್ ಸಂಭ್ರಮದ ವಾತಾವರಣ, ಏನ್ ಸಂಭ್ರಮ ಅವ್ರ ಮನ್ಯಾಗ. ಅಂತಹ ಸಂಭ್ರಮ ನೋಡ್ರಿ ಒಂದ್ ಕಡೆ ಆದ್ರ ಕೃಷ್ಣಾಬಾಯಿಯ ಮುಖದೊಳಗ ಎಲ್ಲೋ ಒಂದು ಏನಾಯ್ತು, ಕೊಂಚ ಅಳುಕಿನ ಭಾವನೆ ಅವಳ ಮುಖದೊಳಗ ಕಾಣುತ್ತಿತ್ತು. ಮುಖ ಬಾಡಿತ್ತು. ಮಗುವಿನ ಉಪನಯನ ಒಂದ ಕಡೆ, ಆ ಆನಂದ ಒಂದ ಕಡೆ, ಆದ್ರೆ ಆರೂಢರನ್ನ ಕರೆದಿಲ್ಲ, ಸಿದ್ಧಾರೂಢರನ್ನ ಕರೆದಿಲ್ಲ ಅನ್ನುವಂತಹ ದುಃಖ ಒಂದ್ ಕಡೆ ಇತ್ತು. ಸ್ವಲ್ಪ ಜನ ಈ ಮುಖದ ಭಾವನೆಯನ್ನ ಅರ್ಥಕೊಂಡ್ರು. ಯಾಕೆ ಕೃಷ್ಣಬಾಯಿ, ಯಾಕೆ ನಿನ್ನ ಮುಖದೊಳಗ ಸ್ವಲ್ಪ ಸಂತೋಷದ ಕಡಿಮೆ ಕಾಣ್ಲಿಕ್ಕತ್ತದಲ್ಲ, ಏನಾಯ್ತು ಅನ್ನೋರು. ಏ ಏನಿಲ್ ಬಿಡ್ರಿ, ಏನಿಲ್ ಬಿಡ್ರಿ, ಏನ್ ಹಂಗ ಸ್ವಲ್ಪ ಕೆಲ್ಸ ಇರ್ತಾವಲ್ರಿ, ಅದಕ್ಕ ಸ್ವಲ್ಪ ಹಂಗಾಗಿರ್ಬೇಕು ಅಂತ ಹೇಳಿ ಆ ಜನರನ್ನ ಸಂತೈಸೋಳು, ಓಲೈಸೋಳು. ಆದ್ರ ದುಃಖ ಮನಸ್ಸಿನೊಳಗಿತ್ತಲ್ಲ, ದುಃಖ ಮನಸ್ಸಿನೊಳಗಿತ್ತು. ಎಲ್ಲ ಅಡಿಗೆ ಕಾರ್ಯ ನಡಿಬೇಕು ಅಂತ ಹೇಳಿ ಆ ಅಡಿಗೆ ಮನಿಯೊಳಗ ಕೃಷ್ಣಾಬಾಯಿ ಆ ಅಡಿಗೆ ಕಾರ್ಯದೊಳಗ ತೊಡಗ್ಯಾಳ. ಈ ಕಡೆ ಪೂಜಾ ಮಂದಿರದೊಳಗ ಪೂಜಾ ಬಾಗಲನ್ನ ತೆಗೆದ ಗಂಡ ರಮಾಕಾಂತ್ ಇದ್ದ ಏನ್ ಮಾಡ್ಯಾನ, ಪೂಜೆ ಮಾಡ್ಲಿಕ್ಕೆ ಒಳಗ್ ಹೋಗ್ಯಾನ. ಒಳಗ್ ಹೋಗಿ ನೋಡ್ತಾನ, ಪೂಜಾ ಮಂದಿರದೊಳಗ ಕೃಷ್ಣನ ವಿಗ್ರಹನ ಏನ್ ಇಡುವಂತ ಸ್ಥಾನ ಇತ್ತು, ಆ ಕೃಷ್ಣ ವಿಗ್ರಹ ಕಾಣ್ಲಿಲ್ಲ. ಅದರ ಬದಲಿಗೆ ಏನಿತ್ತು ಅಂತಂದ್ರ ಸಿದ್ಧಾರೂಢರ ಮೂರ್ತಿ ಇತ್ತು, ಸಿದ್ಧಾರೂಢರ ಭಾವಚಿತ್ರ ಕಾಣ್ತಿತ್ತು. ಸಿಟ್ಟಿಗೇರಿದ ರಮಾಕಾಂತ, ಏ ಕೃಷ್ಣಬಾಯಿ ಬಾ ಇಲ್ಲಿ ಹೊರಗ, ಬಾ ಇಲ್ಲಿ ಪೂಜಾ ಮಂದಿರ ಕಡೆ ಬಾ ಸ್ವಲ್ಪ ಅಂದಾಗ ಕೃಷ್ಣಬಾಯಿ ನೋಡ್ರಿ, ಏನಾತ್ರಿ, ಏನಾತು ಏನಾತು ಬಂದಳು. ಗಂಡನ ಮಾತಿಗೆ ಓಡೋಡಿ ಬಂದಳು. ಅಲ್ಲ, ನಿನ್ನ ಮಾತಿಗೆ ನಾನು ಸಿದ್ಧಾರೂಢರನ್ನು ಕರೆದಿಲ್ಲ ಅಂತ ಹೇಳಿ ಪೂಜಾ ಮಂದಿರದೊಳಗಿರುವಂತಹ ಕೃಷ್ಣನ ಮೂರ್ತಿಯನ್ನ ತೆಗೆದು ಆರೂಢರನ್ನ ನೀನು ಇಲ್ಲಿ ಇಟ್ಟಿದ್ಯೇನ ಅಂತ ಹೇಳಿ ರಮಾಕಾಂತ ಸಿಟ್ಟಿಗೇರಿದ. ಪಾಪ ಇದರ ಅರಿವೇ ಇಲ್ಲ ಅವಳಿಗೆ, ಇದರ ಬಗ್ಗೆ ಗೊತ್ತೇ ಇಲ್ಲ ಪಾಪ ಕೃಷ್ಣಾಬಾಯಿಗೆ. ಇಲ್ರಿ, ನಾನೇನ ಅದನ್ನ ಮಾಡಿಲ್ಲ, ನನಗ ಅದು ಗೊತ್ತಿಲ್ಲ ಅಂದಳು. ನಮ್ಮ ಮನ್ಯಾಗ ಸಿದ್ಧಾರೂಢರ ಭಾವಚಿತ್ರಗಳ ಇಲ್ಲಾಗಿದ್ದು, ಇದನ್ನ ಯಾರು ತಂದಿಟ್ಟಾರ ಏನು ನನಗೇನೂ ಗೊತ್ತಿಲ್ರಿ ಅಂತ ಅನ್ಲಿಕ್ಕತ್ತಳ ಪಾಪ. ಪಾಪ ಆಕಿ ಗೊತ್ತಿಲ್ರಿ, ಅದು ಆಕಿ ಗೊತ್ತಿಲ್ಲ. ಇವ ಈ ಸಿಟ್ಟಿಗೇರಿ ಹೆಂಡತಿ ಮ್ಯಾಗ ಬೈಯಾಕತ್ತಾನ. ಹೊರಗ ಮಂದಿ ಬಂದು ಕುಂತಾರ, ಬಂಧು ಬಾಂಧವರು ಬಂದಾರ, ಈ ಟೈಮ್ದೊಳಗ ನೀ ಹಿಂಗ ಮಾಡೋದು ಸರಿ ಅನ್ನಿದು. ಇಲ್ಲಿ ಕೃಷ್ಣನ ವಿಗ್ರಹ ಇತ್ತು, ಅದರ ಬದಲಿ ಸಿದ್ಧಾರೂಢರದ ಬಂದದ, ಮತ್ ಹಿಂಗ ಮಾಡೋದ್ ನೀನ್ ಸರಿ ಏನಂತ ಅಂದಾಗ ನನಗೇನೂ ಗೊತ್ತಿಲ್ರಿ ಅಂತ ಹೇಳಿ ಆಕಿ ಭಿನ್ನಯಿಸಿಕೊಂಡ್ಲು. ಎಷ್ಟು ಪರಿಪರಿಯಾಗಿ ಕೇಳ್ಕೊಂಡ್ಲು, ನನಗ್ ಗೊತ್ತಿಲ್ರಿ, ಬಾಯ್ ಮಾಡಾಕ್ ಹೋಗ್ಬೇಡ್ರಿ, ಬಂಧು ಬಾಂಧವರು ಬಂದಾರ, ಸುಮ್ಮ ಪೂಜಾ ಮಾಡ್ರಿ, ಸಿದ್ಧಾರೂಢರ ಭಾವಚಿತ್ರ ಇದ್ರೆ ಏನಾತು, ಯಾರ ಇದ್ರು ಗುರು ಗುರುನೇ, ಆ ದೈವಿ ಶಕ್ತಿ ಎಲ್ಲವೂ ಒಂದೇ ಅಲ್ಲೇನೋ ಅಂದಳಾಕಿ. ನೋಡ್ರಿ, ಆಕೆಗೆ ಇರುವಷ್ಟ ಜ್ಞಾನ, ಆ ಭಕ್ತಿ ಇವನಿಗೆ ಇಲ್ಲದೆ ಹೋಯ್ತಲ್ಲ, ಇವನಿಗೆ ಇಲ್ಲದೆ ಹೋಯ್ತಲ್ಲ.
ಹೀಗಿದ್ದಾಗ ಅದನ್ನ ತೆಗೆದ, ಆ ಸಿದ್ಧಾರೂಢರ ಭಾವಚಿತ್ರವನ್ನ ತೆಗೆದ ತೆಗೆದ ಬೇರೆ ಸಾಲಿಗ್ರಾಮಗಳನ್ನ ಗಣಪತಿ ವಿಗ್ರಹಗಳನ್ನ ಇಡಬೇಕು ಅಂತ ಹೇಳಿ ಆ ಡಬ್ಬಿ ಒಳಗಿಂದ ಸಾಲಿಗ್ರಾಮ ತೆಗಿಬೇಕಂತ ಹೇಳಿ ತೆಗೆದು ನೋಡ್ತಾನ. ಸಾಲಿಗ್ರಾಮ ಗಣಪತಿ ವಿಗ್ರಹಗಳೆಲ್ಲವೂ ಕೂಡ ಸಿದ್ಧಾರೂಢರ ಮೂರ್ತಿಗಳಾಗಿತ್ತು. ಯಾವಾಗ ಈ ಸಿದ್ಧಾರೂಢರ ಮೂರ್ತಿಗಳು ಇವೆಲ್ಲ ಕಾಣ್ಲಿಕ್ಕೆ ಹತ್ತು, ಪ್ರತಿಯೊಂದು ಮನೆಯ ಫೋಟೋಗಳನ್ನೆಲ್ಲ ಒಮ್ಮೆ ಕಣ್ಣಾಡಿಸಿ ನೋಡಿಬಿಟ್ಟ. ದೇವರ ಮನೆಯ ಫೋಟೋಗಳು ಎಲ್ಲ ದೇವರ ಫೋಟೋಗಳು ಒಂದಾದ ನಂತರ ಒಂದಾದ ನಂತರ ಒಂದಾದ ನಂತರ ಸಿದ್ಧಾರೂಢರ ಭಾವಚಿತ್ರಗಳಾಗಿ ಬದಲಾಗಲಿಕ್ಕೆ ಹತ್ತು. ಯಾವಾಗ ಈ ಅಲ್ಲಿ ವಿಸ್ಮಯ ನಡೀತೋ ಅವಾಗ ಅವನಿಗೇನಾಯ್ತು, ಬುದ್ಧಿಗೆ ಬಂತು, ಓಹೋ ಎಂತಹ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಿಜವಾಗಲೂ ಸಿದ್ಧಾರೂಢರು ಮಹಾಪುರುಷರಿದ್ದಾರ, ಮಹಾಜ್ಞಾನಿಗಳಿದ್ದಾರೆ, ಯೋಗಿಗಳಿದ್ದಾರೆ, ಪರಮಾತ್ಮನ ಸ್ವರೂಪ ಇದ್ದಾರ. ಇಂತಹ ಮಹಾಪುರುಷನಿಗೆ ನಾನು ಅಪಚಾರ ಮಾಡಿಬಿಟ್ಟೆ ಅಲ್ಲ ಅಂತ ಹೇಳಿ ತಾನು ಮಾಡಿದ ತಪ್ಪಿನ ಅರಿವು ಅವಾಗ ಆ ರಮಾಕಾಂತನಿಗೆ ಬಂತು. ಅವಾಗ ಹೆಂಡತಿಗಂತಾನ, ಕೃಷ್ಣಬಾಯಿ ನಂದ ತಪ್ಪಾಯ್ತು ನೋಡೆ, ನಂದು ತಪ್ಪಾಯ್ತು ನೋಡು, ನೀನ್ ಎಷ್ಟು ಪರಿಪರಿಯಾಗಿ ಒಂದ್ ಎರಡು ಮೂರು ದಿವಸದ ಹಿಂದೆ ಹೇಳಿದ್ದೆ, ನಮ್ಮ ಮಗ ಉಳಿಲಾಕ ಆರೂಢರ ಕಾರಣದಾರ, ಆರೂಢರನ್ನ ಕರ್ಕೊಂಡು ಬಂದ ಷೋಡಶ ಉಪಚಾರಗಳನ್ನ ಮಾಡೋಣ್ರಿ ಅಂತ ಹೇಳಿ ನೀನ್ ಅಂದಿದ್ದೆ. ಆದ್ರೆ ನಿನ್ನ ಮಾತನ್ನ ನಾನು ಅಲ್ಲಗಳದೆ ತಾಯಿ, ಅಲ್ಲಗಳದೆ. ನೋಡ್ರಿ, ಹೆಂಡತಿಗೆ ಬೆನ್ನಯಿಸ್ತಾ ಇದ್ದ ನಾವ. ಯಾವಾಗಲೂ ಭಕ್ತಿ ಹೆಂಗ ಅಂತಂದ್ರೆ ಸತಿಪತಿಗಳಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ. ಒಂದೊಂದು ಸಲ ಹೆಂಡತಿ ಮಾತು ಕೇಳಬೇಕಾಗ್ತದ. ನಾವೇ ಬುದ್ಧಿವಂತರು ಅಂತ ಹೇಳಿ ನಡ್ಕೊಲಿಕ್ಕೆ ಆಗುವುದಿಲ್ಲ. ಒಮ್ಮೊಮ್ಮೆ ಆಕೆಯ ಮಾತುಗಳನ್ನ ಕೇಳಬೇಕಾಗ್ತದ, ಆಕೆಯು ಕೂಡ ಗಂಡನ ಮಾತನ್ನ ಕೇಳಬೇಕಾಗ್ತದ. ಯಾವಾಗ ನಮ್ಮ ಬುದ್ಧಿಗೆ ನಿಲುಕಲಾರ್ದಂಗ ಯಾವ್ದಾದ್ರು ಕೆಲಸ ಮಾಡೋ ಟೈಮ್ದಾಗ ಯಾವುದೋ ಒಂದು ರೂಪದಲ್ಲಿ ಆ ಅರಿವು ನಮ್ಮನ್ನ ಎಚ್ಚರಿಸ್ತಾ ಇರ್ತದ. ಅದು ಹೆಂಡತಿ ರೂಪದಲ್ಲೇ ಆಗಿರ್ಬೋದು, ಮಗನ ರೂಪದಲ್ಲಾದ್ರೂ ಆಗಿರ್ಬೋದು, ಅಥವಾ ಬಂಧುವಿನ ರೂಪದಲ್ಲ ಆಗಿರ್ಬೋದು. ಮನಸ್ಸಿಗೆ ನಮಗೆ ನಿಲುಕಿಲ್ಲ ಅಂತಂದ್ರ ಬೇರೆಯವರು ಬಂದು ನಮ್ಮನ್ನ ಎಚ್ಚರಿಸ್ತಿರ್ತಾರ್ರಿ. ಅದಕ್ಕೆ ಕೇಳಬೇಕಾಗ್ತದ, ಹಿರಿಯರ ಮಾತನ್ನ ಕೇಳಬೇಕಾಗ್ತದ. ಈ ಎಲ್ಲಾ ಹಿರಿಯರ ಮಾತುಗಳನ್ನ ನಾವು ಬಹಳ ತಾತ್ಸಾರ ಮಾಡಿಬಿಡ್ತೀವಿ. ಏನ್ ನಿಮ್ಗೇನ್ ಗೊತ್ತಾಗ್ತೈತಿ ಬಿಡ್ರಿ, ನಾವೆಲ್ಲಾ ಮಾಡ್ತೀವಿ, ನಾವು ಬಹಳ ಶಾಣೆ ಅದೀವು, ನಿಮ್ಮ ಕಾಲಕ್ಕೆ ಹಂಗಿತ್ತು, ನಮ್ಮ ಕಾಲಕ್ಕೆ ಹಿಂಗೈತಿ ಅಂತ ಹೇಳಿ ನಾವು ನಮ್ಮದೇ ಆದ ಒಂದ ಹಾದಿಯನ್ನ ಹುಡುಕ್ಲಿಕ್ಕೆ ಹೋಗ್ತೇವೆ. ಅದು ತಪ್ಪು, ಅದು ಅದು ತಪ್ಪು. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ ಹೇಳಿ ಎಲ್ಲರಿಗೂ ಗೊತ್ತಿದ್ದ ಮಾತದು. ಬೇರುಗಳು ಹಳೆವಿರ್ಬೋದು, ಆದ್ರೆ ಚಿಗುರು ಹೊಸಾದ ಹೊಸಾದ ಬರ್ತಿರ್ತೈತಿ. ಆ ಬೇರಿದ್ರನೇ ಚಿಗುರಿಗೆ ಒಂದು ಬೆಲೆ.
ಹಂಗ ಯಾರ ಹಿರಿಯರ್ ಇರ್ತಾರಲ್ಲ ಮನ್ಯಾಗ, ಹಿರಿಯರ್ ಇದ್ದ ಮನೆ ಅದು ಒಂದು ದೇವಸ್ಥಾನದ ಇದ್ದಂಗ, ಒಂದು ಮಠ ಇದ್ದಂಗ, ಒಂದು ಆ ತುಂಬ ಕುಟುಂಬ ಇದ್ದಂಗ ಅಂತ ಹಿರಿಯರ ಮಾತುಗಳನ್ನ ನಾವು ಕೇಳಬೇಕಾಗ್ತದ. ಹೆಂಡತಿಯ ಮಾತುಗಳನ್ನು ಒಮ್ಮೊಮ್ಮೆ ಕೇಳಬೇಕಾಗ್ತದ, ಮಕ್ಕಳ ಮಾತುಗಳನ್ನು ಕೇಳಬೇಕಾಗ್ತದ. ಹಿಂಗ ಆ ರಮಾಕಾಂತ್ ಇದ್ದಾವ ಕೃಷ್ಣಬಾಯಿಗಂದ, ನನ್ನ ತಪ್ಪಾಯ್ತು, ಈಗಿಂದ ಈಗ ಹೋಗಿ ಏನಪ್ಪಾ ಅಂತಂದ್ರ ಸಿದ್ಧಾರೂಢರ ಪಾದ ಮ್ಯಾಗ ಎರಗಿ ಅವರನ್ನ ಕರ್ಕೊಂಡು ಬರ್ತೀನಿ, ನಿನಗ ಸಂತೃಪ್ತಿ ಆಗುವ ಹಾಗೆ ಅವರಿಗೆ ಷೋಡಶ ಉಪಚಾರಗಳನ್ನ ಮಾಡು, ನಿನ್ನ ಜೊತೆ ನಾನಿದ್ದೇನೆ ಅಂತಂದಾಗ ಅವಾಗ ಕೃಷ್ಣಾಬಾಯಿಯ ಮುಖದೊಳಗ ನೋಡ್ರಿ, ಕೃಷ್ಣಾಬಾಯಿಯ ಮುಖದೊಳಗ ಏನು ಸಂತೋಷ, ಏನು ಸಂತೋಷ. ಎಷ್ಟು ಬಂಧು ಬಾಂಧವರಿದ್ರೇನು ಗುರು ಮನೆಗೆ ಬರ್ತಾನಂದ್ರ ಆ ಸಂತೋಷದ ಚಿಲುಮೆಗೆ, ಆ ಸಂತೋಷದ ಪಾರಕ್ಕೆ ಮಿತಿ ಉಂಟೇನು? ಮಿತಿ ಉಂಟೇನು? ಆ ಸಂತೋಷಕ್ಕೆ ಯಾವುದೇ ಮಿತಿ ಇಲ್ಲ. ಅಷ್ಟು ಸಂತೋಷ ಆಯ್ತು ಕೃಷ್ಣಬಾಯಿಗೆ. ಹೋಗ್ರಿ ಹೋಗ್ರಿ, ಈ ಸದ್ಯ ಹೋಗ್ರಿ, ಮಠದೊಳಗ ಆರೂಢರಿದ್ದಾರ, ಕರ್ಕೊಂಡು ಬರ್ರಿ ಅವ್ರನ್ನ. ಮಠದೊಳಗ ಆರೂಢರಿದ್ದಾರ, ಅವ್ರನ್ನ ಕರ್ಕೊಂಡು ಬರ್ರಿ, ನಾನು ಎಲ್ಲ ಅವರ ಪೂಜಾ ಕೈಂಕರ್ಯಕ್ಕೆ ಸಿದ್ಧತೆ ಮಾಡ್ತೀನಿ ಅಂತ ಹೇಳಿ ಎಷ್ಟು ಜಿಂಕಿಗತೆ ಓಡಾಡ್ತಿದ್ದಳ್ರಿ ಮನೆಯೊಳಗ ಕೃಷ್ಣಾಬಾಯಿ. ಏನ್ ಸಂತೋಷ. ಅದೇ ಬಂಧು ಬಾಂಧವ್ರು ನೋಡ್ರಿ ನೋಡ್ರಿ ಕೃಷ್ಣಾಬಾಯಿಯ ಮುಖ. ಅರೆ ರೇ, ಇದೇ ಗರೆ ಕೃಷ್ಣಾಬಾಯಿ ಮುಖದೊಳಗ ಸಂತೋಷ ಇಲ್ಲಾಗಿತ್ತು, ಈಗ ಹೆಂಗ ಓಡಾಡ್ಲಿಕ್ಕತ್ತಾಳಿಕೆ, ಇಷ್ಟ್ಯಾಗ ಸಂತೋಷಕ್ಕಿಗೆ ಅಂತ ಹೇಳಿ ಆ ಸಂತೋಷದ ಆ ಭಾವವನ್ನ ಎಲ್ಲರೂ ನೋಡಿದ್ರು ಆ ಟೈಮ್. ಅವಾಗ ರಮಾಕಾಂತ ಏನ್ ಮಾಡಿದ ಅಂತಂದ್ರ ಮಠಕ್ಕೆ ಹೋದ, ಸಿದ್ಧಾರೂಢರ ಮಠಕ್ಕೆ ಹೋದ. ಮಠದೊಳಗ ಆರೂಢರು ನೋಡ್ರಿ ಆ ಪೀಠದ ಮೇಲೆ ವಿರಾಜಮಾನರಾಗಿದ್ರು. ಎಲ್ಲವೂ ಅವರಿಗೆ ಅರಿವಿಗೆ ಬಂದಿತ್ತು. ಗುರುವಿನ ಅರಿವಿಗೆ ಬರದೆ ಇರಲಿಕ್ಕೆ ಸಾಧ್ಯತೆ ಏನದು, ಅದು ಆಗಲೇ ಬಂದಿತ್ತು. ಬಾಪಾ ಬಾ, ಈಗ ಬಂದೇನು, ಬಾ ಕೂಡು, ಏನು ವಿಷಯ, ಯಾಕೆ ಬಂದಿ ಅಂದ್ರು ಸಿದ್ಧಾರೂಢ. ಪ್ರಭುವೇ, ಗುರುವೇ, ಆರೂಢರೇ, ನನ್ನ ಮತಿಗೆ ಮಂಕ ಕವಿದತ್ತಲ್ರಿ, ನನ್ನ ಮತಿಗೆ ಮಂಕು ಕವಿದತ್ತು. ನಿಮ್ಮನ್ನ ನಾನು ನನ್ನ ಮಗನ ಉಪನಯನದ ಕಾರ್ಯಕ್ರಮಕ್ಕೆ, ಯಜ್ಞೋಪವೀತ ಧಾರಣೆಗೆ ನಿಮ್ಮನ್ನ ಕರೆಯದೆ ನಾನು ಬಿಟ್ಬಿಟ್ಟಿದ್ದೆ. ನನ್ನ ಹೆಂಡತಿ ಎಚ್ಚರಿಸಿದ್ದಳು, ಆದರೂ ಕೂಡ ನಾನು ಅದನ್ನ ಮರೆತು ಬಿಟ್ಟಿದ್ದೆ. ನಂದು ಬಹಳ ದೊಡ್ಡ ತಪ್ಪಾಗೈತಲ್ರಿ, ನಂದು ಬಹಳ ದೊಡ್ಡ ತಪ್ಪಾಗೈತಿ. ಮಾತೃ ಹೃದಯಾದ ದಯಾ ಸಾಗರನಾದ ಸಿದ್ಧಾರೂಢನೇ, ಪ್ರಭುವೇ, ದೈವಿ ಪ್ರಭುವೇ, ಈ ಲೋಕದ ಉದ್ಧಾರಕ್ಕಾಗಿ ಬಂದಿರುವಂತಹ ಜ್ಯೋತಿ ಸ್ವರೂಪನೇ, ನನ್ನ ಅಲ್ಪನ ಈ ತಪ್ಪನ್ನ ಮನ್ನಿಸು ಗುರುವೇ ಅಂತ ಹೇಳಿ ಸಿದ್ಧಾರೂಢರ ಪಾದದ ಮ್ಯಾಗ ರಮಾಕಾಂತ ಎರಗಿಬಿಟ್ಟ, ರಮಾಕಾಂತ ಎರಗಿಬಿಟ್ಟ.
ಎರಗಿ ತನ್ನ ಕಣ್ಣೀರನ್ನ ಸುರಿಸ್ತಾ ಸಿದ್ಧಾರೂಢರ ಪಾದ ಕಮಲಗಳ ಮೇಲೆ ಕಣ್ಣಿನ ಒಂದೊಂದು ಬಿಂದುಗಳು ಬೀಳ್ತಾ ಆ ಪಾದವನ್ನ ತೊಳಿತಾ ಇತ್ತಲ್ಲ, ಪಾದವನ್ನ ತೊಳಿತಾ ಇತ್ತಲ್ಲ. ಆರೂಢರು ಸಿಟ್ಟಿಗೆ ಇರ್ತಾರೇನು? ಇಲ್ಲವೇ ಇಲ್ಲ. ಗುರು ಮಾತೃ ಹೃದಯ, ತಾಯಿಯ ಪ್ರೀತಿಯ ಒಂದು ಏನೋ ಮಕ್ಕಳು ತಪ್ಪು ಮಾಡ್ತಾವ, ಆದ್ರ ತಾಯಿ ಅದನ್ನ ಯಾವುದೋ ಒಂದು ಮೂಲದಿಂದ ಯಾವುದೋ ಒಂದು ರೀತಿಯಿಂದ ತಿದ್ದುತ್ತಾಳೆ ವಿನಃ ಮಕ್ಕಳನ್ನ ದಂಡಿಸಿದ್ರು ಕೂಡ ಆ ದಂಡನೆಯಲ್ಲಿ ಪ್ರೀತಿ ಇರ್ತತ್ರಿ, ಪ್ರೀತಿ ಇರ್ತತಿ, ವಾತ್ಸಲ್ಯ ಇರ್ತತಿ, ತಾಯಿಯ ಮಮತೆ ಇರ್ತತಿ. ಅಂತಹ ಮಾತೃ ಹೃದಯ ಸಿದ್ಧಾರೂಢರು ಹೇಳಪ್ಪ ಹೇಳು, ಏನು ಏನು ತಪ್ಪಾಗ್ಯದ ಆಗಲಿ, ಎಲ್ಲಾ ಪೂಜಾ ಕೈಂಕರ್ಯಗಳನ್ನ ಸಾಂಗವಾಗಿ ಮಾಡುವಂತವನಾಗು ಸಿದ್ಧತೆ ಎಲ್ಲ ಮಾಡಿ ಏನಪ್ಪ. ನೋಡ್ರಿ ಎಷ್ಟು ಚಂದ ಕೇಳ್ತಾರ ನೋಡ್ರಿ, ಎಷ್ಟು ಚಂದ ಕೇಳ್ತಾರ. ನಾವೆಲ್ಲ ಸಿದ್ಧಾರೂಢರನ್ನ ನೋಡಿಲ್ಲ, ನಾವೆಲ್ಲ ಸಿದ್ಧಾರೂಢರನ್ನ ನೋಡಿಲ್ಲ. ಆದ್ರ ಈ ಕಥೆಯೊಳಗ ಅವರ ಭಾವ, ಅವರ ಚಿತ್ತ, ಅವರ ಮುಖ, ಅವರ ಎಲ್ಲ ಸಂಪೂರ್ಣ ವ್ಯಕ್ತಿತ್ವ ಏನೆಂಬುದು ಅರ್ಥ ಆಗ್ತದೆ, ಅರ್ಥ ಆಗ್ತದೆ. ನಿಜವಾದ ಕೇಳುಗನಿಗೂ ಕೂಡ ಸಿದ್ಧಾರೂಢರ ವ್ಯಕ್ತಿತ್ವ ಅರ್ಥ ಆಗ್ತದೆ. ಅಂತಹ ಸಿದ್ಧಾರೂಢರು ಆ ರಮಾಕಾಂತ ಅಂದ್ರು, ಹೇಳಪ್ಪ ಹೇಳ, ಆಗಿತ್ತಂದ್ರ ಎಲ್ಲ ಬಂಧು ಬಾಂಧವರ ಬಂದಿದ್ರಂದ್ರ ನಡಿಪ ಮತ್ ಹೋಗೋಣ, ಮನಿಯೊಳಗ ನಿನ್ನ ಮಗನಿಗೆ ನಾನು ಆಶೀರ್ವಾದ ಮಾಡ್ಬೇಕು, ನಿನ್ನ ಮಗನಿಗೆ ನಾನು ಆಶೀರ್ವಾದ ಮಾಡ್ಬೇಕು, ನಡಿ ಹೋಗೋಣ ಅಂತ ಹೇಳಿ ಆ ರಮಾಕಾಂತನ ಜೊತೆ ಭಕ್ತನ ಮನೆಗೆ ಸಿದ್ಧಾರೂಢರು ಬಂದಿದ್ರು. ಭಕ್ತನ ಮನೆಗೆ ಸಿದ್ಧಾರೂಢರು ಬಂದಿದ್ರು. ಏನ್ರಿ ಏನದು, ನನ್ನ ಮಾತು ಸಿದ್ಧಾರೂಢರ ವರ್ಣನೆಗೆ ನನ್ನ ಬಾಯಿ ಸಣ್ಣದಾಗ್ತದೆ, ನನ್ನ ಬಾಯಿ ಸಣ್ಣದಾಗ್ತದೆ. ಅಂತಹ ವ್ಯಕ್ತಿತ್ವ, ಅಂತಹ ಚಾರಿತ್ರ್ಯ ಉಳ್ಳಂತಹ ಆ ದೈವಿ ಪುರುಷ ನಮ್ಮ ನಾಡಿನೊಳಗಿದ್ದಾನೆ, ನಮ್ಮ ಹುಬ್ಬಳ್ಳಿಯೊಳಗೆ ಆರೂಢನಾಗಿ ಮೆರಿತಾ ಇದ್ದಾನಂತಂದ್ರೆ ಎಷ್ಟು ಸಂತೋಷ, ಎಷ್ಟು ಸಂತೋಷ. ಆಧ್ಯಾತ್ಮದ ರುಚಿ ಒಂದು ಸಲ ಹತ್ತಿತು ಅಂತಂದ್ರ, ಪಾರಮಾರ್ಥದ ರುಚಿ ಒಂದ್ ಸಲ ಹತ್ತಿತು ಅಂತಂದ್ರ ಏನೈತ್ರಿ ಈ ಲೋಕದೊಳಗ? ಯಾವುದರಿಂದ ನಾವು ಸಂತೋಷ ಪಡ್ಲಿಕ್ಕೆ ಸಾಧ್ಯದ? ಏನು ಹಣದಿಂದ ಸಂತೋಷ ಅದನ, ಹೆಂಡತಿಯಿಂದ ಸಂತೋಷ ಅದನ, ಮಕ್ಕಳಿಂದ ಸಂತೋಷ ಅದನ, ಯಾವ ಸಂಚಾರದಿಂದ ಸಂತೋಷ ಅದನ, ಭೋಜನದಿಂದ ಸಂತೋಷ ಅದನ? ಎಲ್ಲ ಸಂತೋಷಗಳು ಕ್ಷಣಿಕ, ಇವೆಲ್ಲವೂ ಕ್ಷಣಿಕ. ಪಾರಮಾರ್ಥದ ಸಂತೋಷ ಒಂದೇ ನಿಜವಾದ ಸಂತೋಷ, ನಿಜವಾದ ಸಂತೋಷ.
ಚಿತ್ತ ಶಾಂತಿಯಿಂದ ಇರಬೇಕಾದ್ರೆ ಅದಕ್ಕ ಆಧ್ಯಾತ್ಮದ ದಾರಿ ಒಂದೇ ಪ್ರಮುಖ, ಅದೊಂದೇ ಮುಖ್ಯ. ಸಿದ್ಧಾರೂಢರು ಭಕ್ತರನ್ನ ಉದ್ದೇಶಲೊಳಕ ಎಲ್ಲೆಲ್ಲಿ ಹೋದ್ರಿ, ಏನೇನು ಮಾಡಿದ್ರು, ಎಂತಹ ದೈವಿ ಪುರುಷ ಸಿದ್ಧಾರೂಢರು. ಇಂತಹ ಸಿದ್ಧಾರೂಢರು ಅವನ ಮನೆಗೆ ಹೋಗಿ ಮಗನಿಗೆ ಆಶೀರ್ವಾದವನ್ನ ಮಾಡಿ ಆ ಕುಟುಂಬಕ್ಕೆ ಸಂಪೂರ್ಣವಾದ ಅಭಯ ಹಸ್ತವನ್ನ ನೀಡಿ ಬಂದಿದ್ರು ಅಂತಂದ್ರ ಇದೊಂದು ಎಂತಹ ಒಳ್ಳೆಯ ಸುಸಂದರ್ಭ ಅವರಿಗಿರಬೇಕು. ಆ ಸಂದರ್ಭದೊಳಗ ಹಲವಾರು ಬ್ರಾಹ್ಮಣರು ಬಂದಿದ್ರು, ಬಂಧು ಬಾಂಧವರು ಬಂದಿದ್ರು. ಆದ್ರ ಆ ಕುಟುಂಬ ಮಾತ್ರ ನೋಡ್ರಿ, ಅದ್ ಯಾವುದು ಪರಿಯನ್ನ ಇಟ್ಕೊಳ್ಳಾರ್ದ ಗುರು ನಮ್ಮ ಮನಿಗೆ ಬಂದಾನಂತ ಹೇಳಿ ಅವರಿಗೆ ಷೋಡಶ ಉಪಚಾರಗಳನ್ನ ಮಾಡಿ ಮೃಷ್ಟಾನ್ನ ಭೋಜನವನ್ನ ಅವರಿಗೆ ನೀಡಿ ಸಂಪೂರ್ಣವಾಗಿ ಸತಿಪತಿಗಳು ಗುರುವಿನ ಪಾದದ ಮ್ಯಾಗ ಎರಗಿ ಆಶೀರ್ವಾದ ಪಡ್ಕೊಂಡ್ರು. ಸ್ವಲ್ಪ ಜನ ಅವ್ರ ಬಗ್ಗೆ ತಿಳ್ಕೊಂಡವರು ಕೂಡ ಅದನ್ನೇ ಮಾಡಿದ್ರು, ತಿಳಿಲಾರದವರು ಹೊರಟು ಹೋದ್ರು. ಇಷ್ಟೇ ಇಷ್ಟೇ ಇದೆ ಇದ್ರೊಳಗ. ಯಾರ ತಿಳ್ಕೊಂತಾರ ಅವ್ರು ಪಡ್ಕೊಂತಾರ, ಯಾವ ಅರಿಯುವುದಿಲ್ಲ ಅವ ಕಳ್ಕೊಂತಾನ ಅನ್ನಕ ಇದೊಂದು ಒಳ್ಳೆಯ ನಿದರ್ಶನ. ಇಂತಹ ಸಿದ್ಧಾರೂಢರ ಚರಿತೆಯನ್ನ ಮುಂದುವರಿದ ಭಾಗವನ್ನ ನಾನು ಮುಂದಿನ ಹಂತದಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.